ಜಿಲ್ಲೆ ತುಂಬ ಲಾಂಗ್ ಇದೆ.
ನೋಡಿ, ಬ್ಲಡ್ ಬ್ಯಾಂಕ್ ನಾವು ತಾಲೂಕು ಆಸ್ಪತ್ರೆಗಳೆಲ್ಲ ಬ್ಲಡ್ ಬ್ಯಾಂಕ್ ಮಾಡೋದಲ್ಲ, ಬ್ಲಡ್ ಸ್ಟೋರೇಜ್ ಫೆಸಿಲಿಟಿ ಒಂದು. ಮತ್ತೆ ಅಲ್ಲಿ ಇನ್ನೊಂದೇನಂತ ಹೇಳಿದ್ರೆ, ಈ ಗರ್ಭಿಣಿಯಾಗುವ ಸಂದರ್ಭಗಳಲ್ಲಿ, ಅಂದ್ರೆ ಮಗು ಹುಟ್ಟುವಂಥ ಸಂದರ್ಭದಲ್ಲಿ ಗರ್ಭಿಣಿಯರಿಗೆ ಅವ್ರಿಗೆ ಕ್ರಿಟಿಕಲ್ ಆಗಿ ಪ್ಲಾಸ್ಮಾ ಒಂದು ಇದು ಫ್ರೋಸನ್ ಪ್ಲಾಸ್ಮಾ ಬೇಕಾಗ್ತದೆ. ಈಗ ನಾವೆಲ್ಲ 147 ತಾಲೂಕು ಆಸ್ಪತ್ರೆಗಳಲ್ಲಿ ಕೂಡ ಅದನ್ನ ಒಂದು ಅವ್ರಿಗೆ ಕೊಡಿಸ್ತಾ ಇದೀವಿ. ಈ ಟೆಂಡರ್ ಪ್ರೊಸೆಸ್ ಇದೆ. ಅದರಿಂದ ಏನಾಗ್ತದೆ, ಆ ಬ್ಲಡ್ ಪಾರ್ಟ್, ಅದು ಕಾಂಪೊನೆಂಟ್ ಪ್ಲಾಸ್ಮಾ, ಅದು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಅವರು ಆ ಸಂದರ್ಭದಲ್ಲಿ ಅದಕ್ಕೆ ಬಹಳ ಅನುಕೂಲ ಆಗ್ತದೆ. ಏನಾದ್ರು ಕಾಂಪ್ಲಿಕೇಶನ್ ಆದಾಗ, ಸಿಸೇರಿಯನ್ಗಳಾದಾಗ ಅದನ್ನು ಕೊಡಿಸ್ತಾ ಇದ್ದೀವಿ. ಮತ್ತೆ ಅವ್ರಿಗೆ ಬ್ಲಡ್ ಬ್ಯಾಂಕ್ ಅಥವಾ ಬ್ಲಡ್ ಸ್ಟೋರೇಜ್ ಮಾಡ್ಕೊಡೋದಕ್ಕೆ ಅವರು ರೆಡ್ ಕ್ರಾಸ್ ಜೊತೆ ಏನೋ ಮಾತಾಡಿದ್ದಾರೆ. ನಾವು ಅದನ್ನ ಬೇಕಾದ್ರೆ ಅದನ್ನು ಪ್ರೊಸೆಸ್ ಮಾಡ್ಬೋದು. ಉಳಿದಿರೋಂಥ ಫೆಸಿಲಿಟೀಸ್ ಎಲ್ಲ ನಾವು ಈಗಾಗಲೇ ಕೊಟ್ಟಿದ್ದೀವಿ, ಇಂಪ್ರೂವ್ ಮಾಡಿದ್ದೀವಿ. ಲ್ಯಾಬ್ ಕೊಡಿಸಿದ್ದೀವಿ, ಎಕ್ವಿಪ್ಮೆಂಟ್ ಕೊಟ್ಟಿದ್ದೀವಿ. ಆಮೇಲೆ ಡಯಾಲಿಸಿಸ್ ಕೂಡ ಚೆನ್ನಾಗಿ ನಡೀತಾ ಇದೆ. ಇನ್ನು ಸ್ವಲ್ಪ ಅಡಿಷನ್ ಡಯಾಲಿಸಿಸ್ ಬೆಡ್ ಕೂಡ ಹಾಕ್ಸ್ಕೊಳ್ಳೋದಕ್ಕೆ ಅವ್ರು ಕೇಳಿದ್ದಾರೆ. ಯಾಕಂದ್ರೆ ಪೇಷಂಟ್ಗಳು ಫುಲ್ ಇದೆ ಈಗ.
ಉಂಟು.
ಇನ್ನೂ ಒಂದೆರಡು ಅಡಿಷನಲ್ ಬೆಡ್ ಬೇಕಾಗ್ತದೆ, ಅದನ್ನು ಕೂಡ ಕೊಡಿಸ್ತಾ ಇದೀವಿ. ಶವಾಗಾರ ಹೊಸದಾಗಿ ಮಾಡಿಸ್ಕೊಟ್ಟಿದ್ದೀವಿ. ಸೊ ಮುಂದೆ ಇನ್ನೇನೇನು ಬೇಕಾದ್ರೆ ಖಂಡಿತ ಮಾಡಿಸ್ಕೊಡ್ತೀವಿ.
ಮತ್ತೆ ಎಲ್ಲ ಇಲಾಖೆಗಳಲ್ಲಿ ಸಿಬ್ಬಂದಿಗಳು ಮತ್ತು ಸಹ ಆಫೀಸ್ ಕೊರತೆ ತುಂಬ ಇದೆ.
ಸಿಬ್ಬಂದಿ ಸುಳ್ಯದಲ್ಲಿ ಸ್ವಲ್ಪ ಬಹಳ ಕೊರತೆ ಇದೆ. ಅದಕ್ಕೆ ನಾನು ಅದಕ್ಕೆ ಪ್ರತ್ಯೇಕವಾಗಿ ಅದು ಯಾವ ರೀತಿಯಾಗಿ ಬಗೆಹರಿಸ್ಕೋಬೇಕು ಅಂತ ನಾನು DC ಮಟ್ಟದಲ್ಲಿ ನಾನು ಸ್ವಲ್ಪ ಚರ್ಚೆ ಮಾಡ್ತೀನಿ, ಹೇಗೆ ಅದನ್ನ ಮಾಡ್ಬೋದು ಅಂತ.
ಆ ಬಗ್ಗೆ ಏನಾದರೂ ಇಮಿಡಿಯೇಟ್ ಆಗಿ.
ಸುಳ್ಯ ಟೌನ್ ಹಾಲ್ಗೆ ಸಂಬಂಧಪಟ್ಟ ಕಳೆದ ಬಾರಿ ಬರುವಾಗ ನೀವು ಒಂದು ಎಸ್ಟಿಮೇಷನ್ ಮಾಡಲಿಕ್ಕೆ ಹೇಳಿದ್ರಿ, ಆನಂತರ ಯಾವುದೋ ಪ್ರೋಗ್ರೆಸ್ ಇಲ್ಲ.
ನನಗೆ ಗೊತ್ತು, ಅದೇನೋ ಅದು ಲೋನ್ಗೆ ಅದು KUDFC ಮುಖಾಂತರ ಮಾಡಬೇಕು ಅಂತ ಕೊಡ್ತಾ ಇದ್ದಾರಂತೆ. ಸೊ ಪ್ರಪೋಸಲ್ ಬಂದ್ರೆ ನಾನು ಅದನ್ನ ಅಲ್ಲೂ ಇಟ್ಟಿದ್ದೀರಾ, ನೆಕ್ಸ್ಟ್ ಮೀಟಿಂಗ್ ಇಟ್ಟಿದ್ದಾರಂತೆ. ಸೊ ಪ್ರಪೋಸಲ್ ಬರಲಿ, ಆಮೇಲೆ ನಾನು ಅಲ್ಲಿ ಮಾತಾಡ್ತೀನಿ. ಹಾಂ, okay, thank you, thank you.